ಇವತ್ತು ನಾವು ಎಲ್ಲ ಎಂ ಪಿಗಳು, ಕರ್ನಾಟಕದ ಎಂ ಪಿಗಳು, ಅದರಲ್ಲೂ ಕಾಂಗ್ರೆಸ್ ಎಂ ಪಿಗಳು, ನಾವಿಷ್ಟೂ ಜನ ಇವತ್ತು ಬಂದಿರೋ ಉದ್ದೇಶ, ನಾವು ಹೌಸಲ್ಲೂ ಕೂಡ ಸಾಕಷ್ಟು ಬಾರಿ ನಾವು ರಾಯಚೂರಿಗೆ ಒಂದು ಏಮ್ಸ್ ಬೇಕು ಅಂತ ಅಂದ್ಬಿಟ್ಟು ಸತತವಾಗಿ ನಾವು ಪ್ರಯತ್ನ ಪಡ್ತಾನೆ ಇದ್ದೀವಿ. ಇದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಸುಮಾರು ನೂರ ಐವತ್ತು ಎಕರೆನ ಜಮೀನನ್ನ ಇವತ್ತು ರಿಸರ್ವ್ ಇಟ್ಟಿದೆ. ನೂರ ಐವತ್ತು ಎಕರೆ ಜಮೀನನ್ನ ಅದಕ್ಕೆ ರಿಸರ್ವ್ ಆಗಿಟ್ಟು ಏಮ್ಸ್ ಹಾಸ್ಪಿಟ್ಲು ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರ ಇವತ್ತು ಪ್ರಧಾನಿ ನಮ್ಮ ಮುಖ್ಯಮಂತ್ರಿಗಳು Siddharamiah ನವರು ಪ್ರಧಾನಮಂತ್ರಿಗಳಿಗೆ ಮತ್ತು ಹೆಲ್ತ್ ಮಿನಿಸ್ಟರ್ಸ್ಗೆ ಕೂಡ ನಡ್ಡಾ ಅವರಿಗೆ ಲೆಟರ್ ಬರೆದು ಇದರ ಏಮ್ಸು ಬೇಕೇ ಬೇಕು ಅನ್ನೋ ಒಂದು ತೀವ್ರತೆ ಎಷ್ಟು ಮಟ್ಟಿಗೆ ಅಲ್ಲಿದೆ ಅಂತ ಅನ್ನೋದ್ರ ಬಗ್ಗೆ ಭಾಳ ಅವ್ರ ಗಮನಕ್ಕೆ ತರೋದಕ್ಕೆ ಪ್ರಯತ್ನಪಟ್ಟು ನಾವು ಕೂಡ ಲೋಕಸಭಾ ಎಂ ಪಿಗಳು ಇರ್ಬೋದು, ರಾಜ್ಯಸಭಾ ಎಂ ಪಿಗಳು ಇರ್ಬೋದು, ಸಮಯ ಸಿಕ್ಕಾಗೆಲ್ಲ ನಾವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸ ನಾವು ಸತತವಾಗಿ ಮಾಡ್ತಾ ಇದ್ದೀವಿ. ಈಗಾಗಲೇ P M I S S scheme ಅಂಡರ್ನಲ್ಲಿ ಈಗಾಗಲೇ ದೇಶದಲ್ಲಿ ಇಪ್ಪತ್ತ ಎರಡು ಇವತ್ತು ಏಮ್ಸ್ನ ಕೊಟ್ಟಿದೆ ರಾಜ್ಯದ ಎಲ್ಲ ದೇಶದಲ್ಲಿ. ಆದರೆ ರಾಯಚೂರಿಗೆ ಇನ್ನೂ ಕೊಟ್ಟಿಲ್ಲ. ಇವತ್ತು ರಾಯಚೂರು ನಮಗೇನು ಇವತ್ತು ಭಾಳ ಹಿಂದುಳಿದ ಪ್ರದೇಶ ಅಂತ ಅಂತ ಅಂದ್ಬಿಟ್ಟು article three seventy one J ಇವತ್ತೇನು ಸ್ಯಾಂಕ್ಷನ್ ಮಾಡಿದೆ, ಅದರ ಅಂಡರಲ್ಲಿ ಬರ್ತಾ ಇರುವಂಥ ಒಂದು ಜಿಲ್ಲೆ. ಸುಮಾರು ಅಲ್ಲಿ ಅಪೌಷ್ಟಿಕ ಆಹಾರದಿಂದ ಕೊರತೆಯಿಂದ ಮಹಿಳೆಯರು, ಗರ್ಭಿಣಿಯರು ಮತ್ತು ಮಕ್ಕಳು ಸುಮಾರು ಐವತ್ತಾರರಿಂದ ಎಪ್ಪತ್ತು ಪರ್ಸೆಂಟ್ ಜನ ಇವತ್ತು ಆ ಜಿಲ್ಲೆನಲ್ಲಿದ್ದಾರೆ. ಯಾವುದೇ ಒಂದು ಸೀರಿಯಸ್ ಇಲ್ನೆಸ್ ಬಂದಂಥ ಸಂದರ್ಭದಲ್ಲಿ ಅಲ್ಲಿಂದ ಅವರು ಹೈದ್ರಾಬಾದ್ಗೆ ಹೋಗಬೇಕು, ಇಲ್ಲ ಪೂನಾಗೆ ಹೋಗಬೇಕು, ಇಲ್ಲಾಂದರೆ ಬೆಂಗಳೂರಿಗೆ ಬರಬೇಕು. ಇಂಥ ಒಂದು ಪರಿಸ್ಥಿತಿ ಇವತ್ತು ರಾಯಚೂರು ಜಿಲ್ಲೆಗಿದೆ. ಅದು ತುಂಬ ಬ್ಯಾಕ್ವರ್ಡ್ ಜಿಲ್ಲೆ ಅಂತ ಇಡೀ ಇದರಲ್ಲಿ ಇವನ್ ಸಾಕ್ಷರತೆಗೆ ನೀವು ಅದನ್ನು ತಗೊಂಡ್ರೆ ಇವತ್ತು ನ್ಯಾಷನಲ್ ಸಾಕ್ಷರತೆಯಲ್ಲಿ ಸುಮಾರು ಐವತ್ತು ಫಿಫ್ಟಿ ಸಿಕ್ಸ್ ಪರ್ಸೆಂಟು ಸಾಕ್ಷರತೆ ಇದೆ ನ್ಯಾಷನಲ್ ಲೆವೆಲ್ ಕಂಪೇರ್ ಮಾಡಿದ್ರೆ. ಇಷ್ಟೆಲ್ಲ ಇರೋದ್ರ ಕಾರಣದಿಂದ ಅಲ್ಲಿ ಒಂದು ನಮ್ಮ ಏನು ಏಮ್ಸ್ ಹೋರಾಟ ಸಮಿತಿ, ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ಅಂತ ಒಂದು ಸಮಿತಿನೂ ಕೂಡ ಸುಮಾರು ಒಂದು ಸಾವಿರಕ್ಕಿಂತ ಜಾಸ್ತಿ ದಿವಸ ಒಂದು ಪ್ರೊಟೆಸ್ಟ್ ಮಾಡ್ತಾ ಇನ್ನೂ ಕೂಡ ಪ್ರೊಟೆಸ್ಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ನಾನು ಹೇಳೋದು, ಇಷ್ಟೆಲ್ಲ ಮಾಡುವಂಥ ಅವಶ್ಯಕತೆ ಇವತ್ತು ಯಾವುದೇ ರಾಜ್ಯಕ್ಕಾಗಲಿ ಇದೆಯಾ? ಏಕೆ ಅಂತ ಅಂದರೆ ಇವತ್ತು ಆ ರೀಸನಲ್ಲಿ ನನಗನ್ಸೋದು ರಾಜ್ಯ ಕೇಂದ್ರ ಸರ್ಕಾರ ಯಾಕೆ ನಮ್ಗೆ ಅದನ್ನು ಕೊಡ್ತಾ ಇಲ್ಲ ಅಂದರೆ, ಆ ರೀಜನ್ನಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಬರುವಂಥ ಐದು ಎಂ ಪಿಗಳು ಬಿ ಜೆ ಪಿಗೆ ಬರಲಿಲ್ಲ, ಅದನ್ನು ಕಾಂಗ್ರೆಸ್ಗೆ ಜನ ಮಾನ್ಯತೆ ಕೊಟ್ಟು ಗೆಲ್ಲಿಸಿದ್ದಾರೆ. ಆ ಕಾರಣಕ್ಕೆ ಏನಾದರೂ ರಿವೆಂಜ್ ತಗೊಳ್ಳೋ ಅಂಥ ಒಂದು ಕಾರ್ಯಕ್ರಮನ ಏನಾದರೂ ಮಾಡ್ತಾ ಇದ್ದಾರಾ ಅನ್ನೋದು ನಮಗೆ ಡೌಟ್ ಆಗ್ತಾ ಇದೆ ಇವತ್ತು. ಅದರಿಂದ ಇವತ್ತು ಜನಗಳ ಒಂದು ಮಾನವೀಯತೆ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಇವಾಗಲಾದರೂ ಎಚ್ಚೆತ್ತುಕೊಂಡು ಅಲ್ಲಿಗೆ ಒಂದು ಏಮ್ಸ್ನ ಸ್ಯಾಂಕ್ಷನ್ ಮಾಡಬೇಕು ಅಂತ ಅನ್ನೋದು ನಮ್ಮೆಲ್ಲರ ಒಕ್ಕೊರಳಿನ ಒಂದು ಒಂದು ಆಗ್ರಹ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾವು ಬರೋದಕ್ಕೆ ಮುಂಚೆ ನಿನ್ನೆ ನಾವು ಸಾಕಷ್ಟು ಜನ ಬಿ ಜೆ ಪಿ ಎಂ ಪಿಸ್ಗಳಿಗೂ ಕೂಡ ನಾವು ಫೋನ್ ಮಾಡಿದ್ವಿ. ನಾವು ನಾನು ಮಾತಾಡಿದಂಥ ಸಂದರ್ಭದಲ್ಲಿ ನಾವು ಪ್ರೆಸ್ ಮೀಟ್ಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ಅಂತ ಅಂದರೆ ನಮ್ಮ ಸರ್ಕಾರದ ಇದಕ್ಕೆ ನಾವು ನಾವು ಹೇಳಿದ್ವಿ ಮನವಿ ಮಾಡೋಣ, ಇದರಲ್ಲಿ ಎಗೇನೆಸ್ಟ್ ಮಾಡುವಂಥದ್ದೇನಿಲ್ಲ. ಒಂದು ಇಶ್ಯೂ ಬೇಸ್ ಮೇಲೆ ರಾಜಕೀಯ ಮಾಡಬೇಕಾಗುತ್ತೆ ಕೆಲವು ಟೈಮ್. ಏಕೆ ಅಂತ ಅಂತಂದರೆ ನಾವು ವಿರೋಧ ಮಾಡೋದ್ರಿಂದನೇ ನಮಗೆ ಎಲ್ಲ ಸಿಗುತ್ತೆ ಅಂತಲ್ಲ, ಮನವೊಲಿಸೋದು ಕೂಡ ಭಾಳ ಇಂಪಾರ್ಟೆಂಟ್. ಆ ದೃಷ್ಟಿಯಿಂದ ನೀವೆಲ್ಲ ಬನ್ನಿ, irrespective of the political party ನಾವೆಲ್ಲ ಒಟ್ಟಾಗಿ ನಾವು ಮನವಿ ಮಾಡೋಣ, ಆಗ್ರಹ ಮಾಡೋದಲ್ಲ. ಬನ್ನಿ ಜೊತೆಯಲ್ಲಿ ನಾವು ಮಾಡಿ, ನಾವು ಮೀಡಿಯಾ ಮುಖಾಂತರ ಅವ್ರಿಗೆ ಗಮನಕ್ಕೆ ತರೋಣ ಕೇಂದ್ರ ಸರ್ಕಾರಕ್ಕೆ. ಸೊ ಎಲ್ಲ ಎಂ ಪಿಗಳು ಸೇರಿರೋದ್ರಿಂದ ಇದಕ್ಕೆ ಜಾಸ್ತಿ ಆದಂಥ ಒಂದು ಇಂಪಾರ್ಟೆಂಟ್ ಸಿಗುತ್ತೆ ಅಂತ ಕೇಳೋದಕ್ಕೆ ಅವ್ರು ಹೇಳಿದ್ರು, ಇಲ್ಲ ನೀವು ನಿಯೋಗ ಹೋಗೋಕ್ಕೆ ಒಂದು ವ್ಯವಸ್ಥೆ ಮಾಡಿ, ನಿಯೋಗ ಬೇಕಾದ್ರೆ ನಾವೆಲ್ಲ ಜೊತೆಲಿ ಬರ್ತೀವಿ, ಪ್ರೆಸ್ ಮೀಟ್ನ ನೀವು ಮಾಡಿ ಅಂತ ಹೇಳಿದ್ದಾರೆ. ಅದರಿಂದ ಈಗಲೂ ನಾನು ಹೇಳ್ತಾ ಇದ್ದೀನಿ, B J P M ಪಿಗಳು ಏನಿದ್ದಾರೆ ಕರ್ನಾಟಕದಿಂದ ಎಲೆಕ್ಟ್ ಆಗಿ ಬಂದಿರುವಂಥವ್ರು, ಕಳೆದ ಪಕ್ಷ ಕಳೆದ ವರ್ಷ ಸಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಎಂ ಪಿಗಳನ್ನ ಕೊಟ್ಟಿತ್ತು ಕೇಂದ್ರ ಸರ್ಕಾರಕ್ಕೆ ಬಿ ಜೆ ಪಿಯಿಂದ. ಈ ಸರಿ ಹತ್ತೊಂಬತ್ತು ಎಂ ಪಿಗಳನ್ನ ನೀವು ಕೊಟ್ಟಿದ್ದೇವೆ. ಅಂದರೆ ನೀವು ಈ ವಿಚಾರನ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂದರೆ ನೀವೆಲ್ಲೋ ಒಂದು ಕಡೆ ಕನ್ನಡಿಗರಿಗೆ ದ್ರೋಹ ಮಾಡಿದಂಥ ಪರಿಸ್ಥಿತಿ ನಿರ್ಮಾಣ ಆಗಲ್ವಾ? ಬೇರೆ ವಿಚಾರ ಯಾವ್ದಾರು ಆಗಲಿ, ಆದರೆ ಇದು ಹೆಲ್ತ್ ಕೇರ್ ವಿಚಾರ ಆಗಿರೋದ್ರಿಂದ ನಾವಿಷ್ಟೂ ಜನ ನಾವು ಕಳಕಳಿಯಿಂದ ಭಾಳ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ, ಇದನ್ನು ಒಂದು ಹ್ಯುಮ್ಯಾನಿಟರಿ ಗ್ರೌಂಡ್ಸ್ ಮೇಲೆ ತಗೊಂಡಿದ್ದನ್ನು ಮಾನವೀಯತೆ ದೃಷ್ಟಿಯಿಂದ ನಮ್ಗೆ ಇದನ್ನು ಸ್ಯಾಂಕ್ಷನ್ ಮಾಡಬೇಕು ಅಂತ ನಾವೆಲ್ಲ ಒಟ್ಟಿಗೆ ನಾವು ಇದನ್ನು ಕೇಳ್ತಾ ಇದ್ದೀವಿ. ಈ ರಾಯಚೂರ್ದು ಆದಮೇಲೆ ಕೆಲವು ವಿಚಾರಗಳನ್ನ ನಾನು ಆಮೇಲೆ ನಾನು ಮಾತಾಡ್ತೀನಿ, ಇದೆಲ್ಲ ರಾಯಚೂರ್ದು ಮಾತಾಡಲಿಕ್ಕೆ ಅಂತಂದರೆ ಈ ಸರಿ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಕೇಂದ್ರ ಸರ್ಕಾರದಿಂದ ಬಡ್ಜೆಟಲ್ಲಿ ಇರ್ಬೋದು ಎಲ್ಲದರಲ್ಲಿ ತುಂಬ ಅನ್ಯಾಯ ಆಗಿದೆ ಅಂತ ನಾವು ಆಲ್ರೆಡಿ ನಾನು ಇದರಲ್ಲಿ ನನ್ನ ಹೌಸಲ್ಲಿ ನಾನು ಮಾತಾಡಿದ್ದೀನಿ. ನಾನು ಸುಮಾರು ಇಪ್ಪತ್ತು ನಿಮಿಷ ನಮಗೆ ಟೈಮ್ ಕೊಟ್ಟಿದ್ರು. ಸುಮಾರು ಎಷ್ಟು ದುಡ್ಡು ನಮ್ಮ ಕರ್ನಾಟಕಕ್ಕೆ ಬರಬೇಕಾಯಿತು, ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸ್ಸಿನಿಂದ ಆದಂಥ ಒಂದು ದೊಡ್ಡ ಅನ್ಯಾಯ ಕರ್ನಾಟಕಕ್ಕೆ ಅಂತ ಅಂದರೆ ಇಡೀ ರಾಷ್ಟ್ರದಲ್ಲಿ ಯಾವ ರಾಜ್ಯಕ್ಕೂ ಕೂಡ ಆಗಿಲ್ಲ ಅಷ್ಟು ಅನ್ಯಾಯ. ಸುಮಾರು ಒಂದು ಲಕ್ಷದ ಅರವತ್ತೈದು ಸಾವಿರ ಕೋಟಿ ನಮ್ಮ ಕರ್ನಾಟಕಕ್ಕೆ ಬರಬೇಕಾದಂಥ ದುಡ್ಡು ಕಳೆದ ಐದು ವರ್ಷದಲ್ಲಿ ನಮಗೆ ಲಾಸ್ ಆಯಿತು. ಆಮೇಲಿಂದ ಈ ಡ್ರಾಟಲ್ಲಿ ಇರ್ಬೋದು, ನಾವು ಬಂದು ಸುಪ್ರೀಂ ಕೋರ್ಟ್ ಕದ ತಟ್ಟುವಂಥ ಪರಿಸ್ಥಿತಿ first time in the history ಬಂತು. ಅದನ್ನು ಕೂಡ ಆವಾಗಲೂ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಎಷ್ಟು ಕೊಡಬೇಕಿತ್ತು ಕೊಡು ಅಂತ ಹೇಳಿದ್ರು. ಮೂರುವರೆ ಸಾವಿರ ಕೋಟಿ ಬಿಟ್ಟರೆ ಅದರ ಮೇಲೆ ಒಂದು ರೂಪಾಯಿ ದುಡ್ಡು ಕೊಡಲಿಲ್ಲ. ಸೊ ಹಂಗಾಗಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕನ ಮಲತಾಯಿ ಧೋರಣೆಯಿಂದ ನಿಷ್ಕೃಷ್ಟವಾಗಿ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಪ್ರಹ್ಲಾದ್ ಜೋಶಿಯವರಾಗಲಿ, ಕುಮಾರಸ್ವಾಮಿಯವರಾಗಲಿ, ಐದು ಜನ ಮಿನಿಸ್ಟ್ರು ಅವ್ರ ಖಾತೆಯಲ್ಲಿ ಬಡ್ಜೆಟಲ್ಲಿ ಏನೇ ಒಂದು ಸ್ಕೀಮ್ನ ತರೋದಕ್ಕೆ ಅವರು ವಿಫಲರಾಗಿದ್ದಾರೆ. ಆದ್ದರಿಂದ ಆ ಜಿಲ್ಲೆ ಪ್ರಹ್ಲಾದ್ ಜೋಶಿಯವರು ಇದಾರಲ್ಲ, ಆ ಸುತ್ತಮುತ್ತ ಮಹದಾಯಿ ಇರ್ಬೋದು, ಕಳಸಾ ಬಂಡೂರಿ ಇರ್ಬೋದು, ಆ ಜಿಲ್ಲೆನಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಕಾನ್ಸ್ಟಿಟ್ಯೂಷನಲ್ಲಿದೆ ಕುಡಿಯೋ ನೀರಿಗೆ ಮೊದಲ ಆದ್ಯತೆ ಅಂತ. ಕಂಟಿನ್ಯೂಸ್ ಆಗಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಗೆಲ್ಲಿಸ್ತಾ ಬರ್ತಾ ಇದ್ದಾರೆ ಅಲ್ಲಿ ಜನ. ಕುಡಿಯೋ ನೀರು ಅಲ್ಲಿ ಮಹಾರಾಷ್ಟ್ರದಲ್ಲಿ ಅವ್ರದೇ ಸರ್ಕಾರ, ಗೋವಾದಲ್ಲಿ ಅವ್ರ ಸರ್ಕಾರ, ಕರ್ನಾಟಕದಲ್ಲಿ ಅವ್ರ ಸರ್ಕಾರ ಇತ್ತು. ಇಷ್ಟು ವರ್ಷ ಆದರೂ ಕೂಡ ಐದಾರು ಜಿಲ್ಲೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗುತ್ತೆ ಅಂದರೂ ಕೂಡ ಅವರು ಅದನ್ನು ಬಗೆಹರಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಅವ್ರನ್ನ ಜನ, ಕರ್ನಾಟಕ ಜನ ಕಂಟಿನ್ಯೂಸ್ ಆಗಿ ಗೆಲ್ಲಿಸ್ತಾ ಇದ್ದಾರೆ. ಅದು ಕೊಡ್ತಾ ಇರುವಂಥ ಕೊಡುಗೆ ಪ್ರಹ್ಲಾದ್ ಜೋಶಿಯವರು ಈ ಸಮಸ್ಯೆಗಳನ್ನ ಒಂದೂ ಬಗೆಹರಿಸ್ತಾನೆ. ಯಾವುದಾದ್ರೂ ಒಂದು ಮೋದಿ ಅವ್ರ ಬಗ್ಗೆ, ಅಮಿತ್ ಶಾ ಅವ್ರ ಬಗ್ಗೆ ಏನಾದರೂ ಯಾರಾದರೂ ಮಾತಾಡಿದ್ರೆ ಸಾಕು, ಇನ್ನೂ ಒಳ್ಳೆ ಯೂತ್ ಕಾಂಗ್ರೆಸ್ನವರು, ಯುವ ಇವರು ಮೋರ್ಚಾದವ್ರು ನಿಂತ್ಕೊಳ್ಳೋಂಗೆ ಗಲಾಟೆ ಮಾಡಕ್ಕೆ ನಿಂತ್ಕೋತಾರೆ. ಆದರೆ ಮುತ್ಸದಿ ರಾಜಕಾರಣಿಯಾಗಿ ರಾಜ್ಯದ ಬಗ್ಗೆ ಗಂಭೀರವಾಗಿ ಅವರು ಕೆಲವು ಸ್ಕೀಮ್ಗಳನ್ನ ತರೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕುಮಾರಸ್ವಾಮಿ ಅವರು ಅಷ್ಟೇ, ಸಾಕಷ್ಟು ವಿಚಾರದಲ್ಲಿ ನಾವು ಇದರಲ್ಲಿ ಇಂಡಸ್ಟ್ರಿ ಅವ್ರು ಕೊಟ್ಟಂತ ಇದು ಯಾವುದೋ ಇದಕ್ಕೋ ಶಿವಮೊಗ್ಗಕ್ಕೆ ಹೋದಾಗ ವಿ ಎಸ್ ಎಲ್ ಅದಕ್ಕೆ ನಾನು ಪುನರ್ಜನ್ಮ ಕೊಡ್ತೀನಿ, ಅದನ್ನು ಮುಚ್ಚಕ್ಕೆ ಬಿಡೋದಿಲ್ಲ ಅಂತ ಅದ್ರ ಬಗ್ಗೆ ಒಂದೇ ಒಂದೆರಡು ಯಾವ ಬಡ್ಜೆಟಲ್ಲೂ ಇಲ್ಲ. ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯದಲ್ಲಿ ಎರಡು ಸರಿ ಆಯ್ಕೆಯಾಗಿ ಬಂದಿದ್ದಾರೆ. ಒಂದೇ ಒಂದು ಸಣ್ಣ ಕೊಡುಗೆ ನಮ್ಮ ರಾಜ್ಯಕ್ಕೆ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಕನ್ನಡಿಗರಿಗೆ ಮಾಡ್ತಾ ಇರುವಂಥ ಅನ್ಯಾಯ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಅಡಿಷನಲ್ ಫಂಡ್ಸ್ ಪ್ರಕಾರನೋ ಇನ್ನೊಂದು ರೀತಿಯಲ್ಲೋ ಕರ್ನಾಟಕದ ಸಾಲದ ಸುಳಿಗೆ ಸಿಕ್ಸಿರೋ ನಿಮ್ಮ ವ್ಯವಸ್ಥೆ ಇವತ್ತು ವ್ಯವಸ್ಥಿತವಾಗಿ ಕರ್ನಾಟಕನ ನೀವು ತುಳಿಯುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀರಿ, ಒಂದು ಬಡ ರಾಜ್ಯವನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀರಿ. ಇದನ್ನು ಮಾಡಲಿಕ್ಕೆ ನಾವು ಕನ್ನಡಿಗರು ಬಿಡಲ್ಲ, ನಾವು ಸ್ವಾಭಿಮಾನಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.